Hi, welcome back to my YouTube channel. ನನ್ನ ಹೆಸರು ಅಂಬಿಕಾ. ನಾವು ನಮ್ಮ ಫ್ರೆಂಡ್ಸು ನಾಲ್ಕು ಜನ ದೇವಸ್ಥಾನ ಹೋಗ್ತಾಯಿದ್ದೀವಿ, ಅದೇ ಲಾಗು. ಇವರು ನಮ್ಮ ಫ್ರೆಂಡ್ ಅವ್ರ ಫ್ರೆಂಡು ದಾರಿಯಲ್ಲಿ ಸಿಕ್ಕಿದ್ರೆ ನಿಂತು ಮಾತಾಡ್ತಾ ಇದ್ದೀವಿ.
ಹೊಸ ವರ್ಷದ ಶುಭಾಶಯಗಳು. ನಾವ್ ಹೆಣ್ಮಕ್ಳು ಆಟೋ ಓಡಿಸ್ತಾ ಇದೀವಿ. ನಾವ್ ನಾಲ್ಕ್ ಜನ ಫ್ರೆಂಡ್ ಇಲ್ಲಿ ಆಟೋದಲ್ಲಿ ಕುತ್ಕೊಂಡು ಓಡಿಸ್ತಾ ಇದೀವಿ. ಬೆಳಗ್ಗೆ ಎದ್ದು ಐದು ಗಂಟೆಗೆ ಎದ್ದು ಜಾಕಿಂಗ್ ಹೋಗ್ತೀವಿ, ವಾಕಿಂಗ್ ಮಾಡ್ತೀವಿ, ಹೋಗ್ತೀವಿ. ಜಿ- ಅದೆಲ್ಲ ಮಾಡಿದ್ಮೇಲೆ ಸ್ಕೂಲ್ ಮಕ್ಳು ಟ್ರಿಪ್ ಹೊಡಿತೀವಿ ಫ್ರೆಂಡ್. ಸ್ಕೂಲ್ ಮಕ್ಳು ಟ್ರಿಪ್ ಹೊಡೆದು, ಮನೇಲಿ ನಾಷ್ಟ ಮಾಡಿ, ಮಕ್ಳಿಗೆಲ್ಲ ಸ್ಕೂಲ್ ಟ್ರಿಪ್ ಹೊಡೆದು ಕರ್ಕೊಂಡೋಗಿ ಸ್ಕೂಲಲ್ಲಿ ಬಿಟ್ಟು ಬರ್ತೀವಿ ಫ್ರೆಂಡ್. ಹೆಣ್ಮಕ್ಳು ಯಾರು ಮನೇಲಿ ಕುತ್ಕೊಂಡಿರ್ಬೇಡಿ, ಏನಾನ ವರ್ಕ್ ಮಾಡಿ, ಕೆಲ್ಸ ಮಾಡಿದ್ರೆ ಒಳ್ಳೇದು ಫ್ರೆಂಡ್. ಆಯ್ತಾ? All the best friend.
ನೀವು?
ನಮ್ದು ಅದೇ.
ನಮ್ಮ ಸರೋಜಕ್ಕ ಹೇಳಿದ್ದು ನಿಜ ಅಂದರೆ ನಿಜ. ಎಷ್ಟು ನಿಜ ಅಂದರೆ, ಈ ಕಾಲದಲ್ಲಿ ಗಂಡೇ ಆಗಲಿ ಹೆಣ್ಣೇ ಆಗಲಿ ದುಡಿದ್ರೇ ಅವ್ರಿಗೆ ಮರ್ಯಾದೆ. ದುಡಿಲಿಲ್ಲ ಅಂದರೆ ಅವ್ರಿಗೊಂಚೂರು ಮರ್ಯಾದೆನೇ ಇರಲ್ಲ. ನಿಜಾನೇ ಅಲ್ವಾ? ಈ ಮಾತು ನಿಜ ಆಗಿದ್ದರೆ ಒಂದು ಕಮೆಂಟ್ ಮಾಡಿ ಯಾರ್ಯಾರು ನಿಜ ಅನ್ನೋರೆಲ್ಲ. ಹಾಗೆ ಸುಮ್ಮನೆ ನಾವು ಕುತ್ಕೊಂಡು ಮಾತುಗಳಾಡ್ಕೊಂಡಿದ್ವಿ. ಸ್ವಲ್ಪ ಹೊತ್ತು ಬಿಗ್ ಬಾಸ್ ಬಗ್ಗೆ ಮಾತಾಡ್ಕೊಂಡಿದ್ವಿ ಮಾತಾಡ್ಕೊಂಡಿದ್ವಿ ನಮ್ಮ ಮಲ್ಲಿಕಾಕಕ್ಕೆ ಬಿಲ್ಲಿ ಅಂತ ಅಡ್ಡ ಹೆಸರಿದೆ, ಅದೇ ಗಿಲ್ಲಿ ಅವ್ರ ಅಕ್ಕ, ಇವರು ಬಿಲ್ಲಿ ಅಂತ ನಾವು ಸುಮ್ಮ ಸುಮ್ಮನೆ ರೇಗಿಸ್ಕೊಂಡಿದ್ವಿ. ಅವ್ರಿಗೆ ಮುದ್ದಾಗಿ ನಾವೆಲ್ಲ ಬಿಲ್ಲಿ ಅಂತ ಕರಿತೀವಿ, ಅದಕ್ಕೋಸ್ಕರ ಹಾಗೆ ನಾವು ಗಿಲ್ಲಿ ಅವ್ರ ಅಕ್ಕ ಅಂತೇಳಿದ್ದಕ್ಕೆ ರಮಕ್ಕ ನಗ್ತಾ ಇದ್ಲು. ನಕ್ಕೊಂಡು ನಾವು ನಕ್ಕೊಂಡು ಸ್ವಲ್ಪ ಹೊತ್ತು ಇವ್ರು ಗಿಲ್ಲಿ, ಇವ್ರು ಗಿಲ್ಲಿ, ಗಿಲ್ಲಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸರೋಜಕ್ಕ ನಗ್ತಾ ಇದ್ಲು. ಸರಿ ಅಂತ ನಾವು ನಕ್ಕೊಂಡು ನಾನು ಹಂಗೆ ಸರೋಜಕ್ಕ ಅವರೆಲ್ಲ ನೋಡ್ಕೊಂಬಂದ್ವಿ. ಮತ್ತು ದೇವಸ್ಥಾನ ಹತ್ರ ಹೋಗಿ ರಮಾ ಅಕ್ಕ ಬಳೆ ತಂದಿದ್ದರು, ದೇವ್ರಿಗೆ ಪೂಜೆ ಮಾಡಿಸೋಣ ಅಂತ. ಆ ಬಳೆಗೆಲ್ಲ ಜೋಡಿಸ್ಕೊಂಡು ತಟ್ಟೆಯಲ್ಲಿ ನಾನು ನಾನು ವೀಡಿಯೋ ಮಾಡ್ಕೊತಾಯಿದ್ರೆ ಮಲ್ಲಿಕಾ ಅಕ್ಕ ಎಲ್ಲ ರಮಾ ಅಕ್ಕ ಎಲ್ಲ ಜೋಡಿಸ್ಕೊಂಬಿಟ್ರು. ಮತ್ತು ಪೂಜೆ ಮುಗಿಸ್ಕೊಂಡು ಆಚೆಗೆ ಬಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ವಿ. ಅಲ್ಲಿ ಕ್ಯಾಲೆಂಡ್ರ್ ಕೊಟ್ಟಿದ್ದರು, ಅದನ್ನು ನಮ್ಮ ಸರೋಜಕ್ಕ ತೋರಿಸ್ತಾಯಿದ್ಲು ಕಾಮಿಡಿಯಾಗಿ, ನೋಡಿ ನಮ್ಗೆ ಮೂರು ಮೂರು ಕೊಟ್ಟಿದ್ದಾರೆ ಅಂತ, ಒಂದು ಕ್ಯಾಲೆಂಡ್ರು ಎರಡು ಕ್ಯಾಲೆಂಡ್ರು ಅಂತ ತೋರಿಸ್ತಾಯಿದ್ರು. ನೋಡಿ ಇನ್ನೊಂದು ಕ್ಯಾಲೆಂಡ್ರ್ ಕೊಟ್ಟಿದ್ದಾರೆ, ಇನ್ನೊಂದು ದೇವ್ರ ಫೋಟೋ ಥರ ಕೊಟ್ಟಿದ್ದಾರೆ, ಈ ಥರ ಹಾಕ್ಕೊಳ್ಳೋಕ್ಕೆ ಅಂತ ಹೇಳ್ತಾಯಿದ್ರು. ದೇವ್ರ ಫೋಟೋ ಚೆನ್ನಾಗೈತಲ್ಲ ಅಂತ ಹೇಳ್ತಾಯಿದ್ರು. ಹೌದು ಅಂತ ನಾನು ಹಂಗೆ ನೋಡಿಕೊಂಡು ಮತ್ತೆ ಕೆ ಆರ್ ಪುರಮಿಂದ ಬಂದ್ವಿ ನಾವು. ಇದು ನೆಕ್ಸ್ಟ್ ಡೇ ಲಾಗು. ರಮಾ ಅಕ್ಕ ದೇವಸ್ಥಾನಕ್ಕೆ ಹೋಗೋಣ ಬೆಟ್ಟ ಅಂತ ಹೇಳಿದ್ರು. ಬರೋವಾಗ ದೇವ್ರ ಹತ್ರ ಹೋಗಿ ನನಗೆ ಪ್ರಸಾದ ತಗೊಂಬಂದಿದ್ರಂತೆ, ಅದು ನಮ್ಮ ಮಗನ ಕೊಟ್ಟ. ನಮ್ಮ ಮಗನಿಗೆ ಕೇಸರಿ ಭಾತ್ ಅಂದರೆ ಇಷ್ಟ, ಅದಕ್ಕೆ ತಿಂತಾಯಿದ್ದೆ. Thank you Rama aunty ಅಂತ ಹೇಳ್ದ. ಸರಿ ಅಂತ ನಾನು ಟಿಫನ್ ಮಾಡಿಲ್ಲ, ಅಲ್ಲಿ ಬರೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂದಿದ್ದಕ್ಕೆ ಟಿಫನ್ ಎತ್ಕೊಂಬಾ ಅಂತ ಹೇಳಿದ್ಲು. ಹಾಗೆ ನಾನು ಬರೋ ದಾರಿಯಲ್ಲಿ ಹೋಟ್ಲಲ್ಲಿ ಇಡ್ಲಿ ತಗೊಂಬಂದಿದ್ದೆ. ರಮಕ್ಕ ಬರೋವಾಗೆ ಮನೆಯಿಂದ ಚಿತ್ರಾನ್ನ ಎತ್ಕೊಂಬಂದಿದ್ರು. ತಿಂದು ಮುಗಿಸ್ಕೊಂಡು ಬಿದ್ರಳ್ಳಿ ಸೈಡಿಂದ ಹೋಗ್ತಾ ಇದ್ದೀವಿ ನಾನು, ರಮಕ್ಕ ಮತ್ತು ರತ್ನ ಅಂತ. ಹಂಗೆ ಬರ್ತಾ ದಾರಿಯಲ್ಲಿ ಶನಿ ಮಹಾತ್ಮ ದೇವಸ್ಥಾನ ಇತ್ತು, ಅಲ್ಲಿ ಕೈ ಮುಕ್ಕೊಂಡು ಅನ್ನಪ್ರಸಾದ ಕೊಡ್ತಾಯಿದ್ರು. ಹೋಗಿ ಇಸ್ಕೊಂಬಂದು ಕುತ್ಕೊಂಡು ನಾವು ತಿಂದ್ವಿ. ಅನ್ನ ಪ್ರಸಾದ ಚೆನ್ನಾಗಿತ್ತು, ಅನ್ನ ಸಾರು.
ಹಂಗೆ ಬೆಟ್ಟಕ್ಕೆ ಬಂದುಬಿಟ್ವಿ. ನೋಡಿ, ಇದೇ ಬೆಟ್ಟ. ನೋಡೋಕೆ ಚಿಕ್ಕದಾಗಿದ್ರೂ ಮೇಲೆ ಮಾತ್ರ ದೇವಸ್ಥಾನ ಮಾತ್ರ ಸಖತ್ತಾಗಿದೆ. ನಾವು ಅಲ್ಲಿ ಗಂಟ ಆಟೋದಲ್ಲೇ ಹೋಗಿದ್ವಿ ಮೇಲೆವರೆಗೂ. ಮೇಲೆ ಮಾತ್ರ ಸ್ವಲ್ಪ ನಡೆಯೋಂಗಿತ್ತು. ಚೆನ್ನಾಗಿತ್ತು ದೇವಸ್ಥಾನ ಅಂತೂ. ನೋಡಿ, ಚೆನ್ನಾಗಿದೆ. ನೋಡಿ, ಆಟೋ ಹತ್ತಿಸ್ತಾ ಇದ್ದಾರೆ ಬೆಟ್ಟಕ್ಕೆ. ನೋಡಿ, ಮೇಲ್ಗಡೆಯಿಂದ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಸೇಮ್ ಅಲ್ಲಿ ಫೀಲ್ ಬರುತ್ತೆ. ಆಟೋ ನಿಲ್ಲಿಸ್ಬಿಟ್ಟು ಸ್ವಲ್ಪ ಮೇಲೆ ಕತ್ಕೊಂಡು ಹೋದ್ವಿ. ನನ್ನ ಮಗ ನೋಡೋಕೆ ಚೆನ್ನಾಗೈತೆ ಅಂತ ಓಡೋಡಿ ಆಡ್ತಾ ಇದ್ದಾನೆ. ನೋಡಿ, ಓಡೋಡಿ ಹೋಗ್ತವನೆ. ನಾವು ಕರಿತಾ ಇದೀವಿ, ಹೋಗ್ಬೇಡ ಹೋಗ್ಬೇಡ ಅಂತ. ಅಲ್ಲಿ ಒಂದು ದೇವಸ್ಥಾನ, ಆ ಕಡೆ ಒಂದು ದೇವಸ್ಥಾನ, ಇನ್ನೂ ಆ ಕಡೆ ಹೋದರೆ ಇನ್ನೊಂದು ದೇವಸ್ಥಾನ ಇದೆ. ನೋಡಿ, ನಾವು ಹೋಗ್ತಾ ಇರೋದು ಮುನ್ ಫಸ್ಟ್ ಮುನೀಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
మమ్మీ నువ్వు పోయిరా, నేను డాన్స్.
ಅಲ್ಲಿ ಮುನೀಶ್ವರನಂತೆ ಮೈನು ನಮ್ಗೆ ಗೊತ್ತಿರೋ ಹಂಗೆ. ಹಂಗೆ ನೋಡ್ತಾ ವೀಡಿಯೋ ಎಷ್ಟು ಚೆನ್ನಾಗಿದೆ ಅಂತ ವ್ಯೂ ಸುತ್ತು ಒಂದು ವೀಡಿಯೋ ತಗೊಂಡ್ವಿ. ನೋಡಿ, ಅಲ್ಲಿ ಕಲ್ಯಾಣಿ ಇದೆ, ಅದರಲ್ಲಿ ಆಮೆ ಒಂದೈತೆ. ಅದನ್ನ ನೋಡಿಕೊಂಡು ನಮ್ಮ ಮಗನೂ ಅಲ್ಲಿ ನೋಡ್ತಾ ಇದ್ದ.
ఏ బాటల్
ನೀರು ದೇವ್ರನ್ನ ತೊಳಿಬೇಕು ಅಂತ ನೀರು ತುಂಬಿಸ್ಕೊತಾ ಇದ್ಲು ರತ್ನ
స్వామి దిగు కిందికి.
అది
ಬಾಟ್ಲಲ್ಲಿ. ಆಮೇಲೆ ನೋಡಿಕೊಂಡು ನಾವು ಅದನ್ನ ನೋಡ್ಕೊಂಡ್ವಿ. ರತ್ನ ಪೂಜೆ ಮಾಡ್ತಾಯಿದ್ರೆ ನಾನು ರಮಕ್ಕ ಕೂತ್ಕೊಂಡಿದ್ವಿ. ಮತ್ತು ರಮ ರತ್ನನ ಪೂಜೆ ಮುಗಿಸ್ಕೊಂಡ್ಬಂದು ನಾವು ಪೂಜೆ ಮುಗಿಸ್ಕೊಂಡ್ಬಂದ್ವಿ. ಹಾಗೆ ಸ್ವಲ್ಪ ಬರ್ತಾ ಬರ್ತಾ ಒಂದೆರಡು ವೀಡಿಯೋ ತಗೊಂಡು ನೋಡಿ, ಇದು ಇನ್ನೊಂದು ದೇವಸ್ಥಾನ ಅದೇ ಬೆಟ್ಟದಲ್ಲೇ ಸಖತ್ತಾಗಿದೆ. ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ.
మా రిలేషన్ వండుకొని ఎవరన్నా ఎక్క భలే తెల్లగా ఉంది తొడుకొని పోతా ఉండవు అని చెప్పి అట్లనే.
ಬೆಳಗ್ಗೆಯಿಂದ ಒಂದು ಗಂಟೆವರೆಗೂ ಒಂದು ಓಪನ್ ಇರುತ್ತೆ. ನೋಡೋಕ್ಕಂತೂ ಸಖತ್ತಾಗೈತೆ ದೇವ್ರು ಮಾತ್ರ. ಎಷ್ಟು ಚೆನ್ನಾಗೈತೋ, ಕಣ್ಣು ತುಂಬ ನೋಡ್ಬೋದು, ಅಷ್ಟು ಚೆನ್ನಾಗಿದ್ದಾರೆ ದೇವರು. ನಾವು ನೋಡಿದ್ರೂ ಸಾಕಾಗಲ್ಲ, ಅಷ್ಟು ಚೆನ್ನಾಗಿದ್ದಾರೆ. ನಮ್ಮ ಮಗ ಅಲ್ಲಿ ಅಂಗಡಿ ಇತ್ತು, ಅಲ್ಲಿ ಕುರ್ಕುರೆ ಅದು ಇದು ತಗೊಂಡು ತಿನ್ಕೊಂಬಂದ. ನಾವು ಬರೋ ಅಷ್ಟರಲ್ಲಿ ಬಾಗ್ಲಾಕ್ಬಿಟ್ಟಿದ್ರು. ಇವರು ಗರುಡ ದೇವರು ಬಾಗ್ಲಾಕ್ಬಿಟ್ಟಿದ್ರು. ನಾವು ಕಿಟಕಿಯಲ್ಲಿ ಹೋಲಿತ್ತು ಬಾಗಿಲಿಗೆ, ಆ ಹೋಲಿಂದ ನೋಡಿದ್ವಿ. ನೋಡೋಕೆ ಎಷ್ಟು ಚೆನ್ನಾಗಿದ್ರು ದೇವರಂತೂ. ನೋಡಿ, ಆ ಕಡೆ ಈ ಕಡೆ ದೇವತೆಗಳು, ಮುಂದೆ ದೇವ್ರು ಗೊತ್ತಿಲ್ಲ ನಮಗೆ. ಮಧ್ಯದಲ್ಲಿ ವೆಂಕಟರಮಣ ಸ್ವಾಮಿ ಇದ್ದರು. ನೋಡಿ, ಮುಂದೆ ಕುತ್ಕೊಂಡಿರೋದು ಯಾವ ದೇವರು ಏನು ಅಂತ ನಮ್ಗೆ ಅರ್ಥ ಆಗಿಲ್ಲ. ಬಾಗ್ಲಾಕೋಕ್ಕೂ ಮುಂಚೆ ಬಂದಿದ್ದರೆ ಅಲ್ಲಿ ಪೂಜಾರಿನ ಕೇಳಿದರೆ ಹೇಳ್ತಾ ಇದ್ರೇನೋ. ಹಾಗೆ ಬಂದುಬಿಟ್ವಿ ನಾವು. ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ. ನೋಡಿ, ಆ ಕಡೆಯಿಂದ ಬರ್ತಾಯಿದ್ರು. ಇನ್ನೂ ಒಬ್ಬೊಬ್ಬರೇ ಬರೋದು, ಒಬ್ಬೊಬ್ಬರೇ ಹೋಗೋದು. ಅಂದರೆ ಜನ ಅಷ್ಟು ಜನ ಓಡಾಡೋ ಪ್ಲೇಸು ಅಲ್ಲ ಅದು.
అదే మరి హ్యాపీ కదా.
ಊರು ಮನೆ ದೇವರು ಅಂತಿರ್ತಾರೆ ಅಂತ ಅದು ಅಂಥ ಬೆಟ್ಟ ಅದು. ನೋಡಿ, ಪಾಪ ಕೆಳಗಡೆಯಿಂದ ಯಾರೋ ಬಂದು ನಾಯಿ ಮರಿನ ಬಿಟ್ಬಿಟ್ಟು ಹೊರ್ಟೋಗವ್ರೆ. ಹಾಗೆ ಜ್ಯೂಸ್ ತಗೊಂಡು ಜ್ಯೂಸ್ ಕುಡ್ಕೊಂಡು ನಾವು ಸ್ವಲ್ಪ ಹೊತ್ತು ಮಜಾ ಮಾಡ್ಕೊಂಡು ಬಂದ್ವಿ. ನೋಡಿ, ಇವತ್ತಿನ ವೀಡಿಯೋ ಇದಾಗಿತ್ತು. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇಷ್ಟು ದಿನ ತೆಲುಗು ಮಾಡ್ತಾಯಿದ್ದೆ, ಇವಾಗ ಕನ್ನಡ ಮಾಡ್ತಾಯಿದ್ದೀನಿ.